ಯಕ್ಷಗಾನಕ್ಕೆ ಗುರುಗಳಲ್ಲ, ಅವರು ಈ ಪ್ರಪಂಚಕ್ಕೆ ಗುರುಗಳು ನಮ್ಮ ಯಾಕಂದ್ರೆ ಈ ನಮ್ಮ ಪರಿಸರ, ನಮ್ಮ ಜಿಲ್ಲೆ ಏನಿದೆ, ನಮ್ಮೂರೇನಿದೆ, ಕೋಟೆ ಅಂತ ಹೇಳಿದಾಗ ನೆನಪಾಗುವುದೇ ಶಿವರಾಮ ಕಾರಂತರದ್ದು.
ಅಲ್ವಾ?
ನಾವು ಮೇಳದಲ್ಲಿರುವಾಗ ಸಕ್ಕಟ್ಟು ಲಕ್ಷ್ಮೀನಾರಾಯಣ ಅಂತ ಬಣ್ಣದ ವೇಷಧಾರಿಗಳಂತ ಇದ್ರು ಒಬ್ರು. ಹೌದು, ಆ ಕಾಲದಲ್ಲಿ ಮಾಧವನಾಯಕರ ಕಿರಾತ ಅಂತ ಹೇಳಿದ್ರೆ ಇನ್ನಿಲ್ಲ.
ಗುರುಗಳೇ, ಮತ್ತೆ ನೀವು ಯಕ್ಷಗಾನವನ್ನ ಹೇಗೋ ನಿಮ್ಮ ವೃತ್ತಿಯಾಗಿ ತಗೊಂಡಿದ್ರಿ, ಅದರ ಜೊತೆಗೆ ಕೃಷಿ ಕಾರ್ಯಗಳಲ್ಲಿಯೂ ನೀವು ತೊಡಗಿಸಿಕೊಂಡಿದ್ರಿ.
ಅಂದ್ರೆ ಈ ಹಳ್ಳಿಯವರಿಗೆ ಬದುಕುವುದಕ್ಕೆ ಕೃಷಿಯೇ ಮುಖ್ಯ. ಕೃಷಿಯಿಂದಲೇ ಬಹಳಷ್ಟು ಮಂದಿ ಮೊದಲು ಜೀವನ ನಡೆಸ್ಕೊಂಡಿದ್ರು. ಇತ್ತೀಚಿನ ದಿನಗಳಲ್ಲಿ ಬೇರೆ ಬೇರೆ ಉದ್ಯೋಗ ಎಲ್ಲ ಇದೆ, ಆದ್ರೆ ಹಿಂದೆ ಹಾಗಲ್ಲ. ಸಾಮಾನ್ಯ 100ಕ್ಕೆ 90 ಜನ ಕೃಷಿಯಿಂದಲೇ ಜೀವನ ಮಾಡ್ತಾ ಇದ್ರು. ಆ ಕಾಲದಲ್ಲಿ ಬದನೆ, ವೀಳ್ಯದೆಲೆ, ಆಮೇಲೆ ಬಸಳೆ, ತೊಂಡೆ ಇತ್ಯಾದಿಗಳನ್ನೆಲ್ಲ ಮಾಡಿ, ಯಾಕಂದ್ರೆ ಆ ಕಾಲದಲ್ಲಿ ಮಕ್ಕಳಿಗೆ ಶಾಲೆಗೆ ಹೋಗುವುದಕ್ಕೆ ನಮಗೆ ಹಣದ ಅವಶ್ಯಕತೆ ಇತ್ತು. ಆದ್ರಿಂದ
ಅಂದ್ರೆ ಮಿಶ್ರ ಬೆಳೆ ಒಂದೇ ಅಂತಲ್ಲ, ಭತ್ತ
ಭತ್ತ ಇಂಥದನ್ನೆಲ್ಲ ಮಾಡಿ ಜೀವನ ಮಾಡ್ತಾ ಇದ್ದೆವು.
ಈಗಲೂ ಕೂಡ ಕೃಷಿಯನ್ನ ಮಾಡ್ತಾ ಇದ್ದೀರಿ ಅಲ್ವಾ?
ಈಗ ಅಂದ್ರೆ ನಮಗೆ ಕೃಷಿಯು ಮೇಲೆ ಬಹಳ ಪ್ರೀತಿ ಇದೆ. ಯಾಕಂದ್ರೆ ನಮ್ಮನ್ನು ಉದ್ಧರಿಸಿದ್ದೇ ಕೃಷಿ. ಅದಕ್ಕಾಗಿ ಬರೇ ಲಾಭದಾಯಕ ಅಂತಲ್ಲ, ಲಾಭದಾಯಕವೂ ಇದೆ ಅದರಲ್ಲಿ. ವೀಳ್ಯದೆಲೆ ಅನ್ನು ಈಗ ಸದ್ಯ ಮಾಡ್ತಾ ಇದ್ದೇವೆ. ಒಂದು 2-3 ವರ್ಷ ಆಯ್ತು. ಅದರಿಂದ ತುಂಬಾ ಪ್ರಯೋಜನವೂ ನಮಗೆ ಆಗ್ತಾ ಉಂಟು.
ಇವಳು ನನ್ನ ಹೆಂಡತಿ. ನನಗೆ ಕೃಷಿಯಲ್ಲಿ ಬಹಳಷ್ಟು ಸಹಾಯ ಮಾಡ್ತಾಳೆ. ಆದರೆ ನನಗೊಬ್ಬರಿಂದ ಆಗುವುದಿಲ್ಲ, ಇಬ್ಬರು ಇದ್ದದ್ರಿಂದ ಸ್ವಲ್ಪ ಸುಖ ಆಗ್ತದೆ. ಅವಳು ಮೊದಲಿಂದಲೂ ಕೃಷಿ ಕ್ಷೇತ್ರದಿಂದಲೇ ನಮ್ಮನೆಗೆ ಬಂದವಳು, ದೂರದವಳಲ್ಲ, ನನ್ನ ಸೋದರ ಮಾವನ ಮಗಳು. ಅವಳ ಹೆಸರು ಯಶೋಧ ಅಂತ.
ಸರಿ ಗುರುಗಳೇ, ಇನ್ನೊಂದು ಪ್ರಶ್ನೆ.
ಹಾ ಹಾ
ಈಗ ಆಗಿನ ಕಾಲದಲ್ಲಿ ನೀವು ತುಂಬಾ ಕಷ್ಟಪಟ್ಟು yakshagana ತಿರುಗಾಟವನ್ನ ಮಾಡಿದ್ದೀರಿ.
ಹಾ
ಈಗಿನ ಕಲಾವಿದರಿಗೆ ನಮ್ಗೆಲ್ಲ ನೀವು ಪಟ್ಟಂತ ಕಷ್ಟ ನಾವು ಅದನ್ನ ಕಣ್ಣಲ್ಲಿ ನೋಡ್ಲೂ ಇಲ್ಲ, ನಾವು ಅನುಭವಿಸ್ಲೂ ಇಲ್ಲ
ನೋಡ್ಲು ಇಲ್ಲ, ಗೊತ್ತೂ ಇಲ್ಲ,
ಹೌದು ಹೌದು.
ಅಲ್ವಾ? ಈಗ ನೀವು ಈಗ ಒಬ್ಬ ಪ್ರೇಕ್ಷಕನಾಗಿ ಒಂದು yakshagana ನೋಡ್ಲಿಕ್ಕೆ ಹೋದಾಗ ನಿಮ್ಮ ಆಗಿನ ಕಾಲದ ಯಕ್ಷಗಾನಕ್ಕೂ ಈಗಿನ ಕಾಲದ ಯಕ್ಷಗಾನಕ್ಕೂ ವ್ಯತ್ಯಾಸ ತುಂಬಾ ಇದೆ ಅಲ್ವಾ?
ಹಾ ಹಾ ಹೌದು ಹೌದು.
ಅದ್ರ ಬಗ್ಗೆ ಒಂದು ಸ್ವಲ್ಪ ವಿವರಿಸ್ತೀರಾ?
ಸರಿ, ಯಕ್ಷಗಾನವನ್ನು ನಮ್ಮ ಹಿಂದಿನವರು ಬಹಳಷ್ಟು ಶ್ರಮಪಟ್ಟು ಅದನ್ನು ಗುರುತಿಸಿದರು. ತದನಂತರ ಅದಕ್ಕೆ ಒಂದು ಚೌಕಟ್ಟಂತಿದೆ, ಆ ಚೌಕಟ್ಟನ್ನು ಉಳಿಸಿಕೊಂಡ್ರು. ಇಂದಿನ ದಿನಗಳಲ್ಲಿ ನನಗೆ ಅನ್ನಿಸ್ತಾ ಇದೆ, ಇವರು ಹೊಸತು ಮಾಡಬಾರ್ದಂತ ನಾನು ಹೇಳುವುದಿಲ್ಲ, ಮಾಡಬಹುದು, ಅನಿವಾರ್ಯತೆ ಜನರಿಗೆ ಬೇಕಾಗ್ತದೆ.
ಅನಿವಾರ್ಯತೆ.
ಬೇಕಾಗ್ತದೆ.
ಆದರೆ ಹಿಂದಿನವರು ಆ ಉಳಿಸಿಕೊಂಡ ಪರಂಪರೆ ಇದೆಯಲ್ಲ, ಅದನ್ನು ಮಾತ್ರ ಇವರು ಹಾಳು ಮಾಡಬಾರ್ದು.
ತುಂಬಾ ಬೇಜಾರಾಗ್ತದೆ. ಯಾಕಂದ್ರೆ ಹಿಂದಿನ ಕಾಲದಲ್ಲಿ ಕಲಾವಿದರು ಅಟ್ಟೆ ಅಂದ್ರೆ ಏನು, ಮುಂಡಾಸ್ ಅಂದ್ರೆ ಏನು, ಹೇಗೆ ಮುಂಡಾಸಾಗ್ತದೆ, ಅಟ್ಟೆ ಮಾಡುವುದು ಹೇಗೆ, ಇದೆಲ್ಲ ಹಿಂದಿನವರಿಗೆ ಗೊತ್ತಿತ್ತು, ಎಲ್ಲ ಮಾಡ್ತಾ ಇದ್ರು. ಆಮೇಲೆ ಕರ್ಣನ ಮುಂಡಾಸ್ ಅಂತ ಹೇಳಿದ್ರೆ ಅದಷ್ಟು ಕಷ್ಟ ಇತ್ತು. ಈಗ ಅದೇನಿಲ್ಲ, ಥರ್ಮಕೋಲಿಂದೆಲ್ಲ ರೆಡಿ ಆಗ್ತದೆ, ಕಟ್ಕೊಂಡು ಬರ್ತಾರೆ, 10 ನಿಮಿಷದೊಳಗೆ ವೇಷ ಆಗ್ತದೆ, ಆಮೇಲೆ ಎದ್ಕೊಂಡು ಮನೆಗೆ ಹೋಗ್ತಾರೆ. ಹಾಗಲ್ಲ, ನಾನು ಹೇಳುವುದೇನು ಕೇಳಿದ್ರೆ, ಹಿಂದೆ ಕಷ್ಟಪಟ್ಟು ದುಡಿದಂತ ನಮ್ಮ ಯಕ್ಷಗಾನವನ್ನು ಉಳಿಸಿದಂತ ಆ ಹಿಂದಿನವರ ನೆನಪಿಗೋಸ್ಕರವಾದ್ರೂ ಚೌಕಿಯಲ್ಲಿ ಅಟ್ಟೆ ಅಂದ್ರೆ ಹೇಗಿತ್ತು, ಈಗ ಎಲ್ಲ ಮೇಳಗಳಲ್ಲಿ ಅಲ್ಲದಿದ್ರೂ ಪುರಾತನ ಪ್ರಸಿದ್ಧವಾದ ಮೇಳಗಳಿದ್ದಾವೆ, ಬಯಲಾಟದ ಮೇಳಗಳು, ಮಂದರ್ತಿ ಮೇಳ ಅಂತ ಮೇಳಗಳಲ್ಲಿ ಒಂದು ಜೊತೆ ಅಟ್ಟೆಯನ್ನು ಇಟ್ಟುಕೊಳ್ಳುವುದು, ಮಾಡ್ಬೇಕಂತಲ್ಲ, ಅದ್ಯಾಕೆ ಹೀಗೆ ಹಿಂದೆ ಇತ್ತು ಅದಿದ್ರೆ ನೋಡುವರಿಗೆ ಹೋ ಅಟ್ಟೆ ಅಂದ್ರೆ ಹೀಗೆ ಅಂತ ಒಂದು ಪರಿಚಯ ಆಗ್ತದೆ.
ವೇಷ ಮಾಡ್ಬೇಕು ಅನ್ನುವಂಥದ್ದು.
ಅದನ್ನ ಕಟ್ಟಿಕೊಳ್ಳಿಕ್ಕೆ ಅಭ್ಯಾಸ ಮಾಡುವರಿದ್ದು ಮಾಡಬಹುದು. ಅದರಿಂದಾಗಿ ಸ್ವಲ್ಪ ಒಳ್ಳೇದಾಗ್ತದಂತ ನನ್ನ ಅನಿಸಿಕೆ. ಇನ್ನು ಇತ್ತೀಚಿಗಿನ ದಿನಗಳಲ್ಲಿ ರಂಗದಲ್ಲಿ ನರ್ತನವೇ ಬಹಳವಾಗಿ ಮಾಡ್ತಾ ಇರ್ತಾರೆ. ಬೇಕು, ಇಂದಿನ ಜನರಿಗೆ ಬೇಕು. ಹಿಂದಿನ ಜನರುಗಳು ಇಂದು ನಮ್ಮ ವೇಷವನ್ನು ನೋಡಿದವರು ಕೆಲವೇ ಮಂದಿ ಇದ್ದಾರೆ. ಮೊನ್ನೆ ಮೊನ್ನೆ ಎಲ್ಲಿ ಕೇಳಿದ್ರೆ ಕರ್ಜಿಗೆ ಹೋದೆ, ಅಲ್ಲಿ ಒಬ್ಬರು ಸಿಕ್ಕಿದ್ರು. ಹಾ, ನಿಮ್ಮ ಇಂಥ ವೇಷವನ್ನು ನೋಡಿದ್ರೆ ಇಂಥ ವೇಷ, ಹಾ ಸರಿ, ಈಗ ಹಾಗಿಲ್ಲ ಮಾರಾಯರೇ, ಈಗ ಬದಲಾಗಿದೆ, ಇದನ್ನು ಹೇಳ್ತಾರೆ ಅವರು ಇದ್ದಾರೆ. ನಮ್ಮ ಕುಂಜಾಲ್ನವರು ಒಬ್ಬರು ಮಿತ್ರರಿದ್ದಾರೆ, ಅಯ್ಯೋ ನಿಮ್ಮ ಲವಕುಶವನ್ನು ನಾವು ಕೃಷ್ಣಮೂರ್ತಿ ಮತ್ತೆ ನಿಮ್ಮ ಲವಕುಶವನ್ನು ನೋಡಿ ತುಂಬಾ ಇಷ್ಟಪಟ್ಟಿದ್ದೇವೆ ಬರ್ರೆ, ಈಗ ಅದಿಲ್ಲ, ಈಗ ಲವಕುಶ ಕಾಳಗವೇ ಮಾಡುವುದಿಲ್ಲ, ಇದನ್ನು ಹೇಳ್ತಾ ಇದ್ದಾರೆ.
ಅಂದ್ರೆ ನೀವು ಒಂದ್ಸಲ ನೀವೇ ಹೇಳಿದ ನೆನಪು ನಂಗೆ, ಒಂದ್ಸಲ ನೀವು ಸ್ತ್ರೀ ವೇಷ ಮಾಡಿ ಚಾಮುಂಡ್ರಲ್ಲೊಂದು ಮಾಡಿದ್ರಿ ಅಂತಲ್ಲ.
ಹೌದು, ಆ Devi mahathme ಆದ್ರೆ ಇದೇ ಮಂದರ್ತಿ ಮೇಳದಲ್ಲಿ ದಿತಿ ಮಾಡಿ ನಾನು ಚಂಡ ಮಾಡ್ತಾ ಇದ್ದೆ.
ದಿತಿ ಮಾಡಿ ಚಂಡ ಯಾವತ್ತು ನಿತ್ಯ ವೇಷ ತರನೇ ಅಂದ್ರೆ Devi mahathme ಇದ್ರೆ ಇದೇ ವೇಷ, ದಿತಿ ಮಾಡಿ ಚಂಡ.
ದಿತಿ ಮಾಡಿ ಹೌದು. ಅದಲ್ಲದೆ ಅದಲ್ಲ ಬೇರೆ ಪಾತ್ರ, ಈ ಸುಗ್ರೀವನ ಪಾತ್ರವನ್ನು ಮಾಡ್ತಾ ಇದ್ದೆ. Devi ಮಹಾತ್ಮೆಯಲ್ಲಿ ದೇವೇಂದ್ರವನ್ನು ಮಾಡಿದ್ದೇನೆ. ಹೆಚ್ಚಾಗಿ Devi ಮಹಾತ್ಮೆಯಲ್ಲಿ ಎಲ್ಲ ಪಾತ್ರವನ್ನು ಮಾಡಿದ್ದೇನೆ. ನಾನು ಮಾಡಿದ್ದು ಶ್ರೇಷ್ಠ ಅಂತಲ್ಲ, ಉತ್ತಮ ಅಂತಲ್ಲ, ಆದ್ರೆ ಯಾವ ದೊಡ್ಡ ಕಲಾವಿದನಲ್ಲ, ಆದ್ರೆ ಯಾವ ಕಲಾವಿದನ ಅಲ್ಲದಿದ್ರು ಆ ಜಾಗಕ್ಕೆ ಹೋಗಿ ಆ ವೇಷ ಪಾತ್ರವನ್ನು ಮಾಡ್ತಾ ಇದ್ದೆ.
ಪಾತ್ರಕ್ಕೆ ಏನ್ ಬೇಕು?
ಹೌದು, ಆಪತ್ ಬಾಂಧವನಂತೆ. ನನ್ನನ್ನು ಮೂರನೇ ವೇಷ ಮತ್ತು ಹಾಸ್ಯಕ್ಕೆ ಒಟ್ಟಿಗೆ ಹಾಕೊಂಡ್ರು. ಆ ವರ್ಷ ಬಹಳ ಚಂದದ ತಿರುಗಾಟವೂ ಆಯ್ತು. ಗೋಪಾಲ ಗಾಡಿಗರು ಇವತ್ತು ಇದ್ದಾರೆ ಹಾಜರಿ, ಅವ್ರ ಜೊತೆಲಿ ತಿರುಗಾಟ ಮಾಡಿದವ. ಹಳ್ಳಾಡಿ ಮಂಜೇಶ್ ಶೆಟ್ರು, ಮೊಳಳ್ಳಿ ಹಿರಿನಾಯಕರು, ಹೆರಂಜಾಲ ಸುಬ್ಬಣ್ಣ, ಆಮೇಲೆ ನಾಗೂರ್ ದಯಾನಂದ, ಹೀಗೆಲ್ಲ ಬಹಳ ಬಹಳ ಉಡುಪಿ ಬಸವನಾಯಕರು, ವಂಡರ ಬಸವಣ್ಣ, ಹೀಗೆಲ್ಲ ಅವರ ಜೊತೆಯೆಲ್ಲ ಕಾಲ ಮಾಡಿದಂತ ಒಂದು ಸಂತೋಷದ ದಿನಗಳು ನಮಗೆ ನೆನಪಾಗ್ತಾ ಉಂಟು. ಎರಡು ರಾಮಣ್ಣ ಇವರೆಲ್ಲ.
ಮತ್ತೆ ಇನ್ನೊಂದು ಏನಂದ್ರೆ, ನಾವು ಯಕ್ಷಗಾನದಲ್ಲಿ ತುಂಬಾ ಇಷ್ಟಪಡುವಂತ ಕೆಲವು ಪಾತ್ರಗಳಲ್ಲಿ ಈ ಬಣ್ಣದ ವೇಷ. ಯಾಕಂದ್ರೆ ಆ ಬಣ್ಣವನ್ನ ಅಂದ್ರೆ ಯಾರು ಅಷ್ಟು ಚೆನ್ನಾಗಿ ಬಣ್ಣವನ್ನ ಬಳದುಕೊಳ್ತಾರೆ, ಒಂದು 50-60% ಅದೇ ತನ್ನಿಂತಾನೇ ಆ ವೇಷ ಒಂದು ಪ್ರಖ್ಯಾತಿಗೆ ಬರುತ್ತೆ. ಅಂದ್ರೆ ಅಷ್ಟು ಚಂದವಾಗಿ ಬಣ್ಣವನ್ನ ಬಳದುಕೊಳ್ಬೇಕು. ಹಳೆ ಕಾಲದಲ್ಲೆಲ್ಲ ಹೇಗಿತ್ತು, ಮತ್ತೆ ಯಾರು ಅಂತ ಒಂದು ಬಣ್ಣದ ವೇಷದ ಪೋಷಣೆಯಲ್ಲಿ ನೀವು ನೋಡಿದಂತವ್ರು?
ನಾವು ಮೇಳದಲ್ಲಿರುವಾಗ ಸಕ್ಕಟ್ಟು ಲಕ್ಷ್ಮೀನಾರಾಯಣ ಅಂತ ಬಣ್ಣದ ವೇಷಧಾರಿಗಳಿರ್ತಿದ್ರು ಒಬ್ರು. ನಾವು ಆ ಕಾಲ ಚಿಕ್ಕವರು, ಅವರಿಗೆ ಬಣ್ಣದಯ್ಯ ಅಂತ ಹೇಳುದು. ಅವರು ಮಕ್ಕಳನ್ನ ನೋಡಿದ್ರೆ ಬಹಳ ಪ್ರೀತಿ ಮಾಡ್ತಾ ಇದ್ರು. ಅವರ ಒಂದು ಬಣ್ಣದ ವೇಷ ನಿಜವಾಗಿ ನಮ್ಮ ತೆಂಕಿನಲ್ಲಿ ತುಂಬಾ ಜನ ಇದ್ದಾರೆ, ನಮ್ಮ ಬಡಗಿನಲ್ಲಿ ಹೆಸರಾಂತ ಬಣ್ಣದ ವ್ಯಕ್ತಿಗಳು ಸಕ್ಕಟ್ಟು ಲಕ್ಷ್ಮೀನಾರಾಯಣ. ಅವರ ಜೊತೆಯಲ್ಲಿ ನಮ್ಮ ಮಾಧವ ನಾಯಕರು ಇದ್ರು. ಅವಾಗ ಅವರು ಕೆಲವು ಪ್ರಸಂಗದಲ್ಲಿ ಅವ್ರದ್ದು ಗಂಡು ಬಣ್ಣ ಆದ್ರೆ ಇವ್ರದ್ದು ಹೆಣ್ಣು ಬಣ್ಣ ಆಗ್ತಾ ಇತ್ತು. ಆಮೇಲೆ ಅವರ ಜೊತೆಯಲ್ಲಿ ಇದ್ದು ಮಾಧವ ನಾಯಕರು ಅವರಿಂದ ಎಲ್ಲಾ ಬಣ್ಣದ ವೇಷಗಳನ್ನು ಚಂದವಾಗಿ ಕಲಿತುಕೊಂಡು ತದನಂತರ ಇವತ್ತು ಅವರು ಇಲ್ಲದಿದ್ದರೂ ಅದನ್ನು ಬಹಳ ಅಂದವಾಗಿ ಚಂದವಾಗಿ ಮಾಡ್ತಿದ್ರು. ಮಾಧವ ನಾಯಕರು ಬರೀ ಬಣ್ಣದ ವೇಷ ಮಾತ್ರ ಅಲ್ಲ, ಅವರು ನನ್ನಂತಲ್ಲ ಅವರಂತೆ ನಾನು ಹೇಳ್ಬೇಕು, ಅವರು ಎಲ್ಲಾ ಪಾತ್ರಗಳನ್ನು ಮಾಡುವವರು. ಚಂದದ ಸ್ತ್ರೀವೇಷ ಒಂದು ಬಿಟ್ಟು ಮತ್ತೆ ಎಲ್ಲಾ ಪಾತ್ರಗಳನ್ನು ಮಾಧವ ನಾಯಕರು ಮಾಡ್ತಾ ಇದ್ರು. ಅದೊಂದು ತುಂಬಾ ಖುಷಿಯಾದ ವಿಚಾರ.
ಯಾಕಂದ್ರೆ ಆವಾಗ ಅವ್ರದ್ದು ಪ್ರದ್ಯುಮ್ನ ಆಗಿರ್ಬೋದು, ಕೇತು ಆಗಿರ್ಬೋದು, ಅಂದ್ರೆ ಮುಂಡಾಸಿನ ವೇಷಕ್ಕೆ ತುಂಬಾ ಪ್ರಖ್ಯಾತಿ ಆಗ್ತಾ ಇದ್ರು. ಮತ್ತೆ ಇದು ಕಿರಾತ ವೇಷ, ಬಣ್ಣದ ಸಾಲಿನ ವೇಷಗಳು, ಅದನ್ನೆಲ್ಲ ತುಂಬಾ ಚೆನ್ನಾಗಿ ಮಾಡ್ತಾ ಇದ್ರು ಅಂತ ನಾನು ಕೇಳಿದ್ದೇನೆ.
ಹಾ, ಹೌದು ಹೌದು. ಆ ಕಾಲದಲ್ಲಿ ಮಾಧವ ನಾಯಕರ ಕಿರಾತ ಅಂತ ಹೇಳಿದ್ರೆ ಇನ್ನಿಲ್ಲ. ಆಟ ನೋಡ್ಲಿಕ್ಕೆ ಬಂದ ಮಕ್ಕಳಿಗೂ ಖುಷಿ ಆಗುದು, ಪ್ರತಿಯೊಬ್ಬರಿಗೂ ಕಿರಾತ ಯಾರ್ದು ಮಾಧವ ನಾಯಕರು, ಹಾ ಅಡ್ಡಿಲ್ಲ. ಆ ಕಾಲದಲ್ಲಿ ರಂಗ ಅಂತ ಹೇಳಿದ್ರೆ ಈಗ ಯಾವುದು ಮೇಲೆ ಇದೆಲ್ಲ ಇಲ್ಲ, ಸ್ಟೇಜ್ ಇಲ್ಲ, ನೆಲದಲ್ಲಿ ಆಗ್ತಾ ಇತ್ತು.
ಸ್ಟೇಜ್ ಇರಲಿಲ್ಲ.
ಆವಾಗ ಹಿಂದಿನಿಂದ ಬೇಡರ ಪದ್ಧತಿ ಏನಿದೆ, ಕಾಡಿನಲ್ಲಿ ಇರುವಾಗ ಚಳಿಗಾಲದಲ್ಲಿ ಆ ಹಿಂದಿನಿಂದ ರಂಗಸ್ಥಳದ ಹಿಂದಿನಿಂದ ಸುತ್ತ ಹುಲ್ಲು ತಂದು ಬೆಂಕಿ ಹಾಕುವುದು. ಆ ಮಕ್ಕಳು 4-5 ಜನ ಇರ್ತಾರೆ, ಅವರು ಅದರ ತುಂಬಾ ಓಡಾಡುದು, ರಂಗಸ್ಥಳಕ್ಕೆ ಬರುದು, ಬೀಳುದು, ಏಳುದು, ಅದೆಲ್ಲ ಬಹಳ ಖುಷಿ ಕೊಡ್ತಾ ಇತ್ತು. ಅವರ ಜೊತೆಯಲ್ಲಿ ನಾವು ಅದನ್ನು ಮಾಡಿಕೊಂಡು ಸಂತೋಷ ಪಟ್ಟವು.
ಅಂದ್ರೆ ಆ ಕಿರಾತ ವೇಷದ ಒಂಥರ ಮಾತುಗಾರಿಕೆ ತುಂಬಾ ವಿಭಿನ್ನ
ಬೇರೆ ಬೇರೆ, ಆ ಭಾಷೆಯೇ ಬೇರೆ.
ವೇಷ.
ಅದರಿಂದ ಅವರು ಬಹಳ ಚಂದವಾಗಿ ಮಾಡ್ತಾ ಇದ್ರು. ಅವರಂತ ಕಿರಾತ ಇನ್ನೂ ಇಲ್ಲ. ಹೆಚ್ಚೇಕೆ ಈ ಬಯಲಾಟದಲ್ಲಿ ಒಂದು ಕೋರೆ ಮುಂಡಾಸು, ಜೋಡಾಟ ಇಂತೆಲ್ಲ ಇದೆಲ್ಲ ಆದಾಗ ಅವರು ಕೂದ್ಲಿತ್ತು, ಜುಟ್ಟಿತ್ತು, ಎರಡು ಜುಟ್ಟಿಗೆ ಎರಡು ಮುಂಡಾಸು ಕೋರೆಯನ್ನು ಕಟ್ತಾ ಇದ್ರು, ಎರಡು ಮುಂಡಾಸು ಕಟ್ತಾ ಇದ್ರು.
ಎರಡು ಮುಂಡಾಸ್ ಕಟ್ತಾ ಇದ್ರು. ಸರಿ ಗುರುಗಳು, ಇದರ ಮಧ್ಯದಲ್ಲಿ ಒಂದು ಪ್ರಶ್ನೆ, ಬಣ್ಣದ ವೇಷದ ಬಗ್ಗೆ ಆಗ ಹೇಳಿದ್ರಲ್ಲ, ಈಗ ನಾನು ನೋಡಿದ ಪೈಕಿ ಬಣ್ಣದ ವೇಷ ಈಗ ಏನ್ ಮಾಡ್ತಿದ್ದೇವೆ ಅಂತ ಹೇಳಿದ್ರೆ ಥರ್ಮಕೋಲಿನ ಚಿಟ್ಟೆ ಎಲ್ಲ ನಾವು ಇಡ್ತಾ ಇದ್ದೇವೆ ಅಲ್ವಾ?
ಹಾ ಹಾ ಹೌದು ಹೌದು.
ಆಗಿನ ಕಾಲದ ಬಣ್ಣದ ವೇಷ ಅಂತ ಹೇಳಿದ್ರೆ ಹೇಗಿತ್ತು?
ಆ ಈ ಅಡಿಗೆ ಭಟ್ರು ಏನ್ ಮಾಡ್ತಾ ಇದ್ದಾರೆ ಕೇಳಿದ್ರೆ, ಪ್ರತಿನಿತ್ಯವೂ ಬೆಳ್ತಿಗೆ ಅಕ್ಕಿಯನ್ನು ನೆನೆಸಿ ಇಟ್ಟು ಅದನ್ನು ಚೆನ್ನಾಗಿ ರುಬ್ಬಿ ಒಂದು ತಟ್ಟೆಗೆ ಹಾಕಿ ಚೌಕಿಗೆ ಕಳಿಸಿಕೊಡ್ತಾ ಇದ್ರು.
ಹ್ಮ್. ಹ್ಮ್.
ಅದಕ್ಕೆ ಬರೇ ಅಕ್ಕಿ ಹಿಟ್ಟು ಮಾತ್ರ ಅಲ್ಲ, ಸುಣ್ಣ ಹಾಕ್ಲಿಕ್ಕೂ ಉಂಟು.
ಹ್ಮ್.
ಎಷ್ಟು ಪ್ರಮಾಣದಲ್ಲಿ ಸುಣ್ಣ ಹಾಕಬೇಕು ಅಷ್ಟು ಸುಣ್ಣವನ್ನು ಹಾಕಿ ಅವರೇ ಸರಿಯಾಗಿ ಕಲಸಿ ಅದನ್ನು ಚಿಟ್ಟೆ ಇಡ್ತಾ ಇದ್ರು.
ಹ್ಮ್.
ಅಂದ್ರೆ ಸುಣ್ಣ ಹಾಕಿದ್ರೆ ಮುಖಕ್ಕೇನು ಆಗ್ತಿರ್ಲಿಲ್ಲ, ಸುಟ್ಟು ಹೋಗುವಂತದ್ದು.
ಈ ಇಲ್ಲ ಇಲ್ಲ ಅಂತ ಇದ್ದಲ್ಲ, ಅದು ಬಹಳಷ್ಟು ಅಲ್ಲ, ಸ್ವಲ್ಪ ಸ್ವಲ್ಪ, ಯಾಕಂದ್ರೆ ಅದು ಸ್ವಲ್ಪ ಗಟ್ಟಿಯಾಗಿ ನಿಲ್ಲಿಕ್ಕೆ ಅದನ್ನ ಮಾಡ್ತಿದ್ರು.
ಹ್ಮ್. ಸರಿ.
ಅದು ಸಕ್ಕಟ್ಟವರು ಹಾಗೆ, ಮಾದನ ನಾಯಕರು ಹಾಗೆ ಚಂದದ ಚಿಟ್ಟೆಯನ್ನು ಇಡ್ತಾ ಇದ್ರು.
ಎಳ್ಳಂಪಳ್ಳಿ ಜಗನ್ನಾಥಾಚಾರ್ಯರು ಕೂಡ ಕೇಳಿದ್ದೇವೆ ಅಲ್ವಾ?
ಆ ಜಗನ್ನಾಥಾಚಾರ್ಯರು ಪರವಾಗಿಲ್ಲ, ಅವರು ಸಹ ಒಂದು ತದನಂತರ ಈಗ ಹಿಂದೆ ಅಲ್ಲ ಬಹಳ ಈಗ ಸ್ವಲ್ಪ ಅವರು ಈಗ ನಿಜವಾಗಿ ಮೇಳದಲ್ಲಿ ಇಲ್ಲ, ಅವರು ಮನೇಲಿದ್ದಾರೆ, ಅವರು ಸ್ವಲ್ಪ ಹೆಸರು ಗಳಿಸಿದ್ದಾರೆ.
ಹೌದು.
ಆಮೇಲೆ ಅವರಲ್ಲದೆ ಮತ್ತೊಬ್ರು ಯಳ್ಳಂಪಳ್ಳಿಯವರಿದ್ರು, ವಿಠಲಾಚಾರ್ಯ ಅಂತ ಒಬ್ಬರಿದ್ರು.
ಹ್ಮ್.
ಅವರು ಸಹ ಹಾಗೆ, ಅವರು ಕಾರಂತರ ಜೊತೆಯಲ್ಲಿ ಯಕ್ಷ ಅವ್ರದ್ದು ಕಾರಂತರದೊಂದು ಟೀಮ್ ಇತ್ತು, ಅದರಲ್ಲಿ ಸ್ವಲ್ಪ ಇದ್ದು ಹೊರದೇಶಗಳಿಗೆಲ್ಲ ಹೋಗಿ ಬಂದವರೇ.
ಹ್ಮ್.
ಹಾಗಾದ್ರೆ ಇವರು ನಮ್ಮ ಶಿವರಾಮ ಕಾರಂತರನ್ನ ಮಹಾಗುರುಗಳು ಅಂತ ಕರೆದ್ರು ಏನು ತಪ್ಪಾಗ್ರಿ ಅಂತ
ಕರೆಯುವುದಲ್ಲ, ಪ್ರಪಂಚ ಯಕ್ಷಗಾನಕ್ಕೆ ಗುರುಗಳಲ್ಲ ಅವರು, ಈ ಪ್ರಪಂಚಕ್ಕೆ ಗುರುಗಳು.
ಅಲ್ವಾ?
ನಮ್ಮ ಯಾಕಂದ್ರೆ ಈ ನಮ್ಮ ಪರಿಸರ, ನಮ್ಮ ಜಿಲ್ಲೆ ಏನಿದೆ, ನಮ್ಮೂರೇನಿದೆ, ಕೋಟೆ ಅಂತ ಹೇಳಿದಾಗ ನೆನಪಾಗುವುದೇ ಶಿವರಾಮ ಕಾರಂತರದ್ದು.
ಶಿವರಾಮ
ಅಲ್ವಾ?
ಅಂತ ಯಾಕಂದ್ರೆ ಅವರು, ನಾನು yakshagana ಕೇಂದ್ರದಲ್ಲಿ ನಮ್ಮ ಹುಡುಗ ಇರುವಾಗ ಹೋಗಿದ್ದೆ. ಅದೇ ವರ್ಷ ಏನು ಕೇಳಿದ್ರೆ ಸಮಾರೋಪ ಸಮಾರಂಭ, ಡಾಕ್ಟರ್ ಶಿವರಾಮ ಕಾರಂತರು ಬಂದಿದ್ರು.
ಹ್ಮ್.
ಯಾಕಂದ್ರೆ ನನಗೆ ಪ್ರಥಮ ಗುರುಗಳು ಅವರ ನೇತೃತ್ವದಲ್ಲಿ ಅವರೇ.
ಹ್ಮ್.
ಕೊನೆ ಕ್ಷಣದಲ್ಲಿ ನನಗೆ ಅವರಿಗೊಂದು ಪುಷ್ಪ ಕೊಟ್ಟು ಅವರ ಕಾಲಿಗೊಂದು ನಮಸ್ಕಾರ ಮಾಡುವಂತಹ ಯೋಗವು ಅಲ್ಲಿ ಸಿಕ್ಕಿದೆ.
ಆದ್ರೆ ಒಂದು ನಮ್ಗೆ ಸಂತೋಷ, ಹೆಮ್ಮೆ ಆಗ್ತದೆ ಗುರುಗಳೇ, ನಮ್ಮಿಬ್ರಿಗೂ ಕೂಡ. ಯಾಕಂತ ಹೇಳಿದ್ರೆ ತಾವು ಶಿವರಾಮ್ ಕಾರಂತರ ಕಲ್ತವ್ರು, ಅವರ ಶಿಷ್ಯ ನೀವು, ನಾವಿಬ್ರು ನಿಮ್ಮ ಶಿಷ್ಯರು, ನಮ್ಗೂ ಒಂಥರ ಹೆಮ್ಮೆ ಆಗ್ತದೆ ಗುರುಗಳೇ.
ಸರಿ,
ಏನೇ ಇರ್ಲಿ, ಈಗ ಮುಂದಿನ ಪ್ರಶ್ನೆಗೆ ಹೋಗುವ.
ಹಾ,
ಈಗ ತಮ್ಗೆ yakshagana ರಂಗದಲ್ಲಿ ಸತತ 24 ವರ್ಷಗಳ ಕಾಲ ತಿರುಗಾಟ ಮಾಡಿದ್ರಿ, ಕೃಷಿಯನ್ನ ಮಾಡ್ತಾ ಇದ್ದೀರಿ.
ಸರಿ, ಹಾ,
ತಮಗೆ ಲಭಿಸಿದ ಪ್ರಶಸ್ತಿ ಪುರಸ್ಕಾರಗಳ ಬಗ್ಗೆ ಹೇಳ್ಬೋದಾ?
ಆಗಿದೆ ಸುಮಾರು ಅಂತ ಹೇಳಿದ್ರೆ, ಮೊದಲಾಗಿ ನಮ್ಮ ಚಾಂತಾರು ಮಹಿಷಮರ್ದಿನಿ ಗದ್ದುಗೆ ಅಮ್ಮನವರ ದೇವಸ್ಥಾನದಲ್ಲಿ ಅಲ್ಲಿಯೂ ಪ್ರಶಸ್ತಿಯನ್ನು ಕೊಟ್ಟು ಅದನ್ನು ಪಡೆದೆ.
ಹ್ಮ್. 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 ಹ್ಮ್.
ತದನಂತರ ಅಂಜಾರು ಹಿರಿಡ್ಕ ಅಲ್ಲಿ ಪ್ರಶಸ್ತಿಯನ್ನು ನನಗೆ ಮೊದಲೇ ಒಂದು ಕೊಟ್ಟಿದ್ರು.
ಹ್ಮ್. ಹ್ಮ್.
ತದನಂತರ ಪುನಃ ನಮ್ಮವರೇ ಆದಂತ ನಮ್ಮ ಮಾವನು ಹೌದು, ಮಾಧವನಾಯಕರ ಮಾವನೂ ಹೌದು, ನಮ್ಮವರಲ್ಲಿ ಯಕ್ಷಗಾನಕ್ಕೆ ಪಾದಾರ್ಪಣೆ ಮಾಡಿದಂತ ಮೊದಲ ವ್ಯಕ್ತಿಯೂ ಹೌದು, ದಿವಂಗತ ತಿಮ್ಮಪ್ಪ ನಾಯಕ್.
ಹ್ಮ್. ಹ್ಮ್. ಹ್ಮ್.
ಅವರ ಹೆಸರಿನಲ್ಲಿಯೂ ಒಂದು ಪ್ರಶಸ್ತಿಯನ್ನು ಅವರೂ ನನಗೆ ಪುನಃ ಕೊಟ್ಟರು.
ಹಾ.
ಅದರಿಂದ ತೃಪ್ತಿ ಪಟ್ಟೆ.
ಹ್ಮ್.
ಅದಲ್ಲದೆ ಅಂಬಲಪಾಡಿ ಲಕ್ಷ್ಮೀ ಜನಾರ್ದನ ಮಹಾಕಾಳಿ yakshagana ಕಲಾರಂಗ ಅವರದೊಂದು ಪ್ರಶಸ್ತಿ ಆಯಿತು.
ಹ್ಮ್.
ತದನಂತರ ಉಡ್ತೂರು ಸೀತಾರಾಮ yakshagana ಕಲಾವಿದರೆ ಅವರ ವತಿಯಿಂದ ಗೋವಿಂದ ಉರಾಡು, ಅವರ ಮಕ್ಕಳು ಡಾಕ್ಟ್ರು, ದೊಡ್ಡ ದೊಡ್ಡ ಉದ್ಯೋಗದವರು, ಅವರ ಹೆಸರಿನಲ್ಲಿಯೂ ಸೀತಾರಾಮ ನಾಯಕ ಹೆಸರಿನಲ್ಲಿಯೂ ಆನೆಗುಡ್ಡೆ ದೇವಸ್ಥಾನದಲ್ಲಿಯೇ ಗೋವಿಂದ ಉರಾಡು ಅದನ್ನೂ ನನಗೆ ಒಂದು ಕೊಡಿಸಿದ್ರು.
ಹ್ಮ್. ಹ್ಮ್. ಹ್ಮ್.
ಅದರಿಂದ ಬಹಳ ಹೆಮ್ಮೆ ಪಟ್ಟೆ ನಾನು. ಯಾಕಂದ್ರೆ ನಮ್ಮ ಆರಾಧ್ಯ ದೇವರೇ ಗಣಪತಿ.
ಹ್ಮ್.
ಅಲ್ಲಿ ನನಗೆ ಆದ್ಮೇಲೆ ಹೀಗೆ ಮತ್ತೆ ಪುನಃ ಮತ್ತೆ ಎಲ್ಲಿ ಆಯ್ತು, ಇಲ್ಲಿ ಆಯಿತು, ನೂಜಿಯಲ್ಲಿಯೂ ಆಯಿತು, ಅಲ್ಲಿಯೂ ಪ್ರಶಸ್ತಿ ಪಡ್ಕೊಂಡೆ.
ಹ್ಮ್. ಹ್ಮ್.
ಹೀಗೆ ಹತ್ತಾರು ಪ್ರಶಸ್ತಿಯನ್ನು ಈಗ ನಾನು ಪಡ್ಕೊಂಡಿದ್ದೇನೆ.
ಹೌದು. ನೆನಪಾಗುದಿಲ್ಲ ಕೆಲವೆಲ್ಲ.
ಅದನ್ನ ಕೆಲವು ನೆನಪಾಗುದಿಲ್ಲ.
ಹೌದು.
ಆದ್ರೆ ನನಗೆ ಅದು ಬೇಕು, ಇದು ಬೇಕು, ಆ ಪ್ರಶಸ್ತಿ ಬೇಕು, ಈ ಪ್ರಶಸ್ತಿ ಬೇಕು ಅನ್ನೋ ಆಸೆ ನನಗಿಲ್ಲ.
ಪಡೆದುಕೊಂಡದ್ರಲ್ಲಿ ತೃಪ್ತಿ ಉಂಟಲ್ಲ ಗುರುಗಳೇ, ಅಲ್ವಾ?
ತೃಪ್ತಿ ಉಂಟು. ಹೌದು.
ಸರಿ.
ಮತ್ತೆ ಗುರುಗಳೇ, ಈಗ ಬೆಳೆಯುವಂತ ಯುವ ಕಲಾವಿದರಿಗೆ ನಿಮ್ಮಿಂದ ಏನು ಸಂದೇಶ?
ಹಾ, ಹಾ,
ಅಂದ್ರೆ ಒಂದು ಪಾತ್ರ ಪೋಷಣೆಯಲ್ಲಾಗಿರ್ಬೋದು ಅಥವಾ ಏನು ಒಂದು yakshagana ಪ್ರಪಂಚದಲ್ಲಿ ಅವರು ಬೆಳಗಬೇಕಾದ್ರೆ ಯಾವ ರೀತಿಯಲ್ಲಿ ಅವರನ್ನು ಅವರು ತೊಡಗಿಸ್ಕೊಳ್ಬೇಕು ಈ ರಂಗದಲ್ಲಿ ಅನ್ನುವಂಥದ್ದೊಂದು ಹೇಳ್ಬೋದಾ?
ಹಾ, ಸರಿ. ಯಾಕೆಂದ್ರೆ ನಮ್ಮ ಹಿಂದಿನ ಸಂಪ್ರದಾಯವನ್ನು ನಾವು ಉಳಿಸ್ಲಿಕ್ಕೆ ನೋಡ್ಬೇಕು. ಯಾಕೆ ನಾವು ಹಿಂದಿನವರು, ನಮ್ಮ ಅಜ್ಜ, ನಮ್ಮ ಅಜ್ಜಿ, ಅಥವಾ ಅದರಿಂದ ಹಿರಿಯವರು, ಅವರು ಗಳಿಸಿದಂತ ಸಂಪತ್ತೇನಿದ್ರೂ ನಮಗೆ ಬೇಕು. ಹಾಗಾದ್ರೆ ಈ yakshagana ಅನ್ನೋದು ಹಾಗೆ, ನಮ್ಮ ಹಿಂದಿನವರು ಗಳಿಸಿದ ದೊಡ್ಡ ಸಂಪತ್ತು. ಆ ಸಂಪತ್ತನ್ನು ನಾವು ಅವರು ಹೇಗೆ ಅದನ್ನು ಉಳಿಸಿಕೊಂಡಿದ್ದಾರೆ, ಅದೇ ರೀತಿಯಲ್ಲಿ ಆ ಕಲಾ ಮಾತೆಯ ಒಂದು ನಿಜವಾದ ಒಂದು ಆಕಾರ ಅಂತಿದೆ.
ಯಾಕಂದ್ರೆ ದೈವಿ ಶಕ್ತಿ ಅನ್ನುವಂಥದ್ದು ಅಡಕವಾಗಿರುವಂತ ಕಲೆ ಅಂತ.
ಹಾ, ಕಲೆ, yakshagana ಕಲೆ, ಅದಕ್ಕೆ ಅಪಚಾರ ಮಾಡಬಾರ್ದು. ಅಂದ್ರೆ ಯುವ ಕಲಾವಿದರಿಗೆ ಈ ಹಿಂದಿನವರು ಕೆಲವರು ಹೇಳಿದ್ದನ್ನ ಏ ಅವ ಏನು ಹೇಳ್ತಾನೆ ಅದು ಏನು ಅಂತ ಆ ಭಾವನೆಯಲ್ಲಿ ಇರಬಾರ್ದು. ಆ ಹಿಂದಿನವರ ಚಿಂತನೆಯನ್ನು ಮಾಡ್ಬೇಕು. ಹಿಂದಿನವರು ಎಷ್ಟು ಕಷ್ಟಪಟ್ಟಿದ್ದಾರೆ, ಅವರು ಅಷ್ಟು ಕಷ್ಟಪಟ್ಟು ಉಳಿಸಿದಂತ ಈ ಕಲೆ, ನಾವು ಅದಕ್ಕೆ ಬದಲಾವಣೆ ಮಾಡುವ ಸ್ವಲ್ಪ, ಆದ್ರೆ ಸಂಪೂರ್ಣ ಬದಲಾವಣೆ ಅಲ್ಲ. ನಮಗದು ಎಲ್ಲವೂ ಗೊತ್ತು ಬೇಕೆನ್ನುವುದಾಗಿ ಅವರು ಅದನ್ನ ಭಾವಿಸಿ ಅದನ್ನ ಉಳಿಸ್ಲಿಕ್ಕೆ ಪ್ರಯತ್ನ ಮಾಡಿದ್ರೆ ನಮ್ಮ yakshagana ಕಲೆಗೆ ಅದಕ್ಕಿಂತ ದೊಡ್ಡ ಸಂಪತ್ತು ಮತ್ತೊಂದಿಲ್ಲ.
ಸರಿ ಗುರುಗಳೇ.
ಸರಿ.
ತಮ್ಮ ಅಮೂಲ್ಯವಾದ ಸಮಯವನ್ನ ನಮ್ಮ ಜೊತೆ ತಾವು ಹಂಚಿಕೊಂಡಿದ್ದೀರಿ. yakshagana ತಿರುಗಾಟದಲ್ಲಿ ಮತ್ತೆ ನಿಮ್ಮ ಈ ಜೀವನದಲ್ಲಿ ಇದುವರೆಗೆ ಎಷ್ಟೆಲ್ಲ ಕಷ್ಟಪಟ್ಟಿದ್ರಿ, ಜೀವನವನ್ನು ಹೇಗೆ ನಡೆಸಿದ್ರಿ, ಎಲ್ಲವನ್ನ ಹಂಚಿಕೊಂಡ್ರಿ. ತಮಗೆ ನಮ್ಮ ಇಬ್ಬರ ಪರವಾಗಿ ಮತ್ತೆ ಎಲ್ಲ ಪ್ರೇಕ್ಷಕರ ಪರವಾಗಿ ಧನ್ಯವಾದವನ್ನು ಹೇಳ್ತಾ ಇದ್ದೇನೆ ಗುರುಗಳೇ.
ಸರಿ. ಸರಿ.
ಇವತ್ತಿನ ದಿವಸ ಈ ಒಂದು ಸುಂದರ ಕಾರ್ಯಕ್ರಮವನ್ನು ಮಾಡಿದ್ದೇವೆ. ನಿಜವಾಗಿಯೂ ಹೇಳಬೇಕು ಅಂದ್ರೆ ಇದು ನಾನು ಕಲ್ಪನೆ ಮಾಡ್ಕೊಂಡಂತಲ್ಲ, ನನ್ನ ಬಾಲ್ಯ ಸ್ನೇಹಿತನಾದ ದ್ವಿತೇಶ್ ಕಾಮತ್ ಇವರು ಯಾವಾಗ್ಲಿಂದಲೂ ಹೇಳ್ತಾ ಇದ್ರು, ನಮ್ಮ ಗುರುಗಳಾದ ರಾಧಾಕೃಷ್ಣ ನಾಯ್ಕ್ ಬಾಳ್ಕಟ್ ಇವರನ್ನ ಒಂದು ಸಂದರ್ಶನವನ್ನು ಮಾಡ್ಲೇಬೇಕು ಎನ್ನುವುದಾಗಿ. ಸೊ ಹಾಗಾಗಿ ಇವತ್ತು ನಾವು ಈ ಒಂದು ಸಂದರ್ಶನವನ್ನ ಮಾಡಿದ್ದೇವೆ. ಇನ್ನೂ ಕೆಲವು ಹಿರಿಯ ಕಲಾವಿದರನ್ನ ಸಂದರ್ಶನ ಮಾಡ್ಬೇಕು ಅಂತ ನಮ್ಮ ಮನಸ್ಸಲ್ಲಿ ಕೂಡ ಇದೆ. ನಮ್ಮ ಈ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ನಾವು ಅಪ್ಲೋಡ್ ಮಾಡಿದಂತ ಈ ಒಂದು ವಿಡಿಯೋವನ್ನ ಸಂಪೂರ್ಣವಾಗಿ ವೀಕ್ಷಿಸಿ ನಮಗೆ ಹಾರೈಸಬೇಕು ಅಂತ ಈ ಮೂಲಕ ಕೇಳ್ಕೊಳ್ತಾ ಇದ್ದೇನೆ.